GSY TV Kannada news ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹುಕ್ಕೇರಿಯ ಕನ್ನಡ ರತ್ನ ಕಲಾ ತಂಡ ಹುಕ್ಕೇರಿ ಹಾರ್ಮೋನಿಯಂ ನುಡಿಸುತ್ತಿರುವ ಕಲಾವಿದರಾದ ತಮ್ಮಣ್ಣ ಹಡಪದ್ ಅವರಿಗೆ ತಬಲ ಸಾಥ್ ಕೊಡ್ತಿರುವ ರೋಹಿತ್ ಮಗದುಂ. ಈ ತಂಡವನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಅನೇಕ ವೇದಿಕೆಗಳಲ್ಲಿ ಕಾರ್ಯಕ್ರಮ ನೀಡಿ ಸೇವೆ ಸಲ್ಲಿಸುತ್ತಿದ್ದಾರೆ.
ನನ್ನ ಎಲ್ಲ ಕನ್ನಡ ಬಾಂಧವರಿಗೂ ನಮ್ಮ ಕಲಾ ತಂಡದ ವತಿಯಿಂದ ಶುಭ ನಮನಗಳು.
ಜಾನಪದ ಗಾರುಡಿಗ ಎಂದು ಹುಕ್ಕೇರಿಯಲ್ಲಿ ತಮ್ಮಣ್ಣ ಹಡಪದ ಪ್ರಖ್ಯಾತರಾಗಿದ್ದಾರೆ ಮತ್ತು ಇನ್ನೋರ್ವ ಕಿರಿಯ ಕಲಾವಿದ ತಬಲಾ ಚತುರೆ ಎಂದೇ ಪ್ರಖ್ಯಾತಿಯಾಗಿರುವ ರೋಹಿತ್ ಶಂಕರ್ ಮಗದುಂ.
ನಮ್ಮ ಕಲಾ ತಂಡದ ಹೆಸರು ಕನ್ನಡ ರತ್ನ ಕಲಾ ತಂಡ ಹುಕ್ಕೇರಿ, ತಾಲೂಕು ಹುಕ್ಕೇರಿ, ಜಿಲ್ಲೆ ಬೆಳಗಾವಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ಈಗ ನಾವು ತಮ್ಮ ಮುಂದೆ ಒಂದು ಜನಪದ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ.
ವರದಿ Gangadhar Shiragavi, GSY TV Kannada news, Hukkeri.
ಸ್ಪರ್ಧೆ ಹೆಸರು ಜನಪದ ಗೀತೆ ಸಮೂಹ ಗಾಯನ ಸ್ಪರ್ಧೆ. ಆಯೋಜನೆ ಮಾಡಿರುವಂತಹ ವೇದಿಕೆ ಸಂಗೀತ ಮತ್ತು ಗಾಯನ ಶಿಕ್ಷಕರ ವೇದಿಕೆ ಹಾಗೂ ಪರಿಷತ್ತಿನ ಹೆಸರು ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್, ಮೈಸೂರು. ಈಗ ಮೊದಲಿಗೆ ನಮ್ಮ ಕಲಾ ತಂಡದ ಪರಿಚಯವನ್ನ ಮಾಡಿಕೊಳ್ಳೋಣ. ಕಲಾ ತಂಡದ ಪರಿಚಯ ಶ್ರೀಮತಿ ಶೆಟ್ಟಿ ಮೇಡಮ್ ಇವರಿಂದ.
ನಾನು ಮೊದಲನೇದಾಗಿ ನನ್ನ ತಂಡದ ನಾಯಕರಾದಂತ ಶ್ರೀಯುತ ತಮ್ಮಣ್ಣ ಹಡಪದ್ ಸರ್ ಅವರ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ. ಅವರು ಹುಕ್ಕೇರಿ ತಾಲೂಕಿನಲ್ಲಿ ಜನಪದ ಗಾರುಡಿಗ ಅಂತ ಹೇಳಿ ತಮ್ಮನ್ನ ತಾವು ಪರಿಚಯಿಸಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಅವರ ಸಾರಥ್ಯದಲ್ಲಿ ನಾವು ಕ್ರೀಡಾಕೂಟಗಳು ನಡೆಯುವಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕಳೆದ 6-7 ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ನಮ್ಮನ್ನ ಗುರುತಿಸುವಂತೆ ಮಾಡಿದಾರ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಹೇಳ್ತಾ, ಅವರು ಈಗ ಸದ್ಯದಲ್ಲಿ ಕೊಟಬಾಗಿ ಪ್ರಾಥಮಿಕ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಈಗ ಅವರಿಗೆ ನಾನು ಇನ್ನೊಂದ್ಸಾರಿ ಧನ್ಯವಾದವನ್ನ ಅರ್ಪಿಸ್ತಾ ನನ್ನ ಪರಿಚಯವನ್ನ ಮಾಡ್ಕೊಡ್ತೇನೆ. ನನ್ನ ಹೆಸರು ಗೀತಾ ಅಶೋಕ್ ಶೆಟ್ಟಿ ಅಂತ ಹೇಳಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಎಲಿಮುನ್ನೋಳಿಯಲ್ಲಿ ಕಳೆದ 20 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಕಲಾಭಿ ರುಚಿಯನ್ನು ಹೊಂದಿದಂತ ನಾನು ಈ ಒಂದು ತಂಡದಲ್ಲಿ ಭಾಗವಹಿಸ್ತಾ ಇದ್ದೇನೆ.
ನನ್ನ ಹೆಸರು ಶ್ರೀಮತಿ ಸರಸ್ವತಿ ನಾರಾಯಣ್ ಬಡಿಗೇರ್ ಅಂತ. ನಾನು ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ ಬೆಳವಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ನನ್ನ ಸೇವಾವಧಿ 15 ವರ್ಷ.
ನನ್ನ ಹೆಸರು ಶಬಾನಾ ಹುಸೇನ್ ಸಾಬ್ ಬಾಗ್ವಾನ್. ನಾನು ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸಂಕೇಶ್ವರದಲ್ಲಿ 18 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಶ್ರೀಮತಿ ಪಾರ್ವತಿ ಸುನದ್ ಕುಂಪಿ. ನಾನು ಸೇವೆ ಸಲ್ಲಿಸುತ್ತಿರುವಂತಹ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಂದಿಗೂಡು.
ಈಗ ನಮ್ಮ ಇನ್ನೊಬ್ಬ ಕಲಾವಿದರನ್ನ ನಮ್ಮ ನಾಯಕರು ಪರಿಚಯಿಸಿಕೊಡ್ತಾರೆ.
ನಮ್ಮ ಈ ತಂಡದಲ್ಲಿ ತಬಲಾ ವಾದಕರಾಗಿ ಸೇವೆ ಸಲ್ಲಿಸುತ್ತಿರುವ ಮದಾರ್ ಖಾನ್ ಸರ್ ಅವರು ಗೋಕಾಕ್ ತಾಲೂಕಿನ ಮಮದಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸ್ವಾಗತ ಸುಸ್ವಾಗತ.
ಈಗ ನಮ್ಮ ಗಾಯನವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಓಹೋ ರೇ ರೇ.
ರೇ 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 ಲಾ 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 ಲಾ. ಓ
ಬೆಳೆ ನಿಂತ ಆಹಾ ಬೆಳೆ ನಿಂತ ಓಹೋ ಬೆಳೆ ನಿಂತ ಹೊಲದಾಗ ಇಳಿದಾವ ಕಬ್ಬಕ್ಕಿ ಚಿಲಿಪಿಲಿ ಅಂತ ಕಚತಾವ, ಚಿಲಿಪಿಲಿ ಅಂತ ಕಚತಾವ ಕಬ್ಬಕ್ಕಿ ತುಂಬಿದ ತೆನೆಯನ್ನ ತಿಂತಾವ, ತುಂಬಿದ ತೆನೆಯನ್ನ ತಿಂತಾವ. ಬೆಳೆ ನಿಂತ ಆಹಾ ಬೆಳೆ ನಿಂತ ಓಹೋ. ಜಗಕ್ಕೆಲ್ಲ ರೈತನೇ ಒಬ್ಬನೇ ಅನ್ನ, ಅವ ದುಡಿದು ಕೊಡುವನು ನಮಗೆಲ್ಲ ಅನ್ನ.
ಹೌದಪ್ಪ,
ಜಗಕ್ಕೆಲ್ಲ ರೈತನೇ ಒಬ್ಬನೇ ಅನ್ನ, ಅವ ದುಡಿದು ಕೊಡುವನು ನಮಗೆಲ್ಲ ಅನ್ನ.
ಹೌದ್ ಹೌದ. ರೈತನೇ ದೇಶದ ಬೆನ್ನೆಲುಬು ಅಣ್ಣ,
ಆ ಆ ಆ.
ರೈತನೇ ದೇಶದ ಬೆನ್ನೆಲುಬು ಅಣ್ಣ, ರೈತನಿಗೆ ಶೃಂಗಾರ ಕೂರಿಗೆ ಬಸವಣ್ಣ.
ರೈತನಿಗೆ ಶೃಂಗಾರ ಕೂರಿಗೆ ಬಸವಣ್ಣ. ಬೆಳೆ ನಿಂತ ಆಹಾ ಬೆಳೆ ನಿಂತ ಓಹೋ ಬೆಳೆ ನಿಂತ ಹೊಲದಾಗ ಇಳಿದಾವ ಕಬ್ಬಕ್ಕಿ ಚಿಲಿಪಿಲಿ ಅಂತ ಕಚತಾವ, ಚಿಲಿಪಿಲಿ ಅಂತ ಕಚತಾವ ಕಬ್ಬಕ್ಕಿ ತುಂಬಿದ ತೆನೆಯನ್ನ ತಿಂತಾವ, ತುಂಬಿದ ತೆನೆಯನ್ನ ತಿಂತಾವ.
ಹೌದಪ್ಪ,
ಬೆಳೆ ನಿಂತ ಆಹಾ ಬೆಳೆ ನಿಂತ ಓಹೋ.
ಓ ಹೋ ಲಾ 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 ಲಾ.
ಹುಲುಸಾಗಿ ಬೆಳೆದಂತ ಜೋಳವನ್ನು ಕಂಡು ಮನದಲ್ಲಿ ಕುಣಿದಾಡಿ ಸಂತೋಷಗೊಂಡು, ಹುಲುಸಾಗಿ ಬೆಳೆದಂತ ಜೋಳವನ್ನು ಕಂಡು ಮನದಲ್ಲಿ ಕುಣಿದಾಡಿ ಸಂತೋಷಗೊಂಡು.
ಹಾಕುವನು ಕೇಕೆಯನ್ನು ಹೊಯ್ ಹೊಯ್ ಅನ್ನುತ್ತ, ಹಾಕುವನು ಕೇಕೆಯನ್ನು ಹೊಯ್ ಹೊಯ್ ಅನ್ನುತ್ತ, ಹಕ್ಕಿಯ ಹೊಡೆಯುವನು ಕವನಿ ಬೀಸುತ್ತ,
ಹಕ್ಕಿಯ ಹೊಡೆಯುವನು ಕವನಿ ಬೀಸುತ್ತ.
ಬೆಳೆ ನಿಂತ
ಆಹಾ ಬೆಳೆ ನಿಂತ ಓಹೋ ಬೆಳೆ ನಿಂತ ಹೊಲದಾಗ ಇಳಿದಾವ ಕಬ್ಬಕ್ಕಿ ಚಿಲಿಪಿಲಿ ಅಂತ ಕಚತಾವ, ಚಿಲಿಪಿಲಿ ಅಂತ ಕಚತಾವ ಕಬ್ಬಕ್ಕಿ ತುಂಬಿದ ತೆನೆಯನ್ನ ತಿಂತಾವ, ತುಂಬಿದ ತೆನೆಯನ್ನ ತಿಂತಾವ. ಬೆಳೆ ನಿಂತ, ಆಹಾ ಬೆಳೆ ನಿಂತ, ಓಹೋ. ತೆನೆ ಕೊಯ್ದು ಕಣದಲ್ಲಿ ಒಂದಾಗಿ ಕೂಡಿ ಹಂದಿಯ ಹೊಡೆಯುವನು ಗುಳಿಗೂಡಿದಾಡಿ.
ಹೌದ್ ಹೌದ.
ತೆನೆ ಕೊಯ್ದು ಕಣದಲ್ಲಿ ಒಂದಾಗಿ ಕೂಡಿ ಹಂದಿಯ ಹೊಡೆಯುವನು ಗುಳಿಗೂಡಿದಾಡಿ.
ಹುರುಪಿಲೆ ರಾಶಿಯನ್ನು ತುಂಬುವನು ರೈತ, ಹುರುಪಿಲೆ ರಾಶಿಯನ್ನು ತುಂಬುವನು ರೈತ, ಭೂತಾಯಿಗೆ ನಮಿಸುವನು ಕೈ ಜೋಡಿಸುತ್ತ,
ಭೂತಾಯಿಗೆ ನಮಿಸುವನು ಕೈ ಜೋಡಿಸುತ್ತ.
ಬೆಳೆ ನಿಂತ
ಆಹಾ ಬೆಳೆ ನಿಂತ, ಓಹೋ ಬೆಳೆ ನಿಂತ ಹೊಲದಾಗ ಇಳಿದಾವ ಕಬ್ಬಕ್ಕಿ ಚಿಲಿಪಿಲಿ ಅಂತ ಕಚತಾವ, ಚಿಲಿಪಿಲಿ ಅಂತ ಕಚತಾವ ಕಬ್ಬಕ್ಕಿ ತುಂಬಿದ ತೆನೆಯನ್ನ ತಿಂತಾವ, ತುಂಬಿದ ತೆನೆಯನ್ನ ತಿಂತಾವ, ತುಂಬಿದ ತೆನೆಯನ್ನ ತಿಂತಾವ.